ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ಲಾಗಲ್ಲಿ ಸಿಂಪಲಾಗಿ ಸ್ವಲ್ಪ ಗ್ರೋಸರೀಸ್ ಎಲ್ಲ ನಾನು ಆನ್ಲೈನಿಂದ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ಅದನ್ನು ಫಿಲ್ ಮಾಡೋದು ಮತ್ತು ಆರ್ಗನೈಸ್ ಮಾಡೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಿಂಪಲ್ಲಾಗಿ ಕಿಚನ್ ಟೂರ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಮ ನಾಯಿ ಮರಿ. ನಾನು ಪೂಜಾ ರೂಮಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಅದಕ್ಕೆ ನನ್ನ ಜೊತೆಗೆ ಅಲ್ಲೇ ವೇಟ್ ಮಾಡ್ಕೊಂಡು ಮಲಗಿತ್ತು. ರೂಮ್ ಒಳಗೆ ಬರಲ್ಲ ಪೂಜಾ ರೂಮಲ್ಲಿ. ಚಿಕ್ಕ ಮರಿ ಇದ್ದಾಗ ಅದಕ್ಕೆ ಒಳಗಡೆ ಹೋಗುವಾಗ ನೋ ನೋ ಅಂತ ಹೇಳಿದ್ವಿ ಅಂದರೆ ಓಕೆ, ಇಲ್ಲಿ ಹೋಗಬಾರ್ದು ಅಂತ ಅಂದ್ಕೊಂಡು ಆವಾಗಿಂದ ಅದು ನಾವು ಎಲ್ಲಿ ನೋ ಅಂತೀವಿ ಆ ಪ್ಲೇಸ್ಗೆ ಹೋಗಲ್ಲ, ಅರ್ಥ ಆಗ್ಬಿಡುತ್ತೆ. ತುಂಬ ಜಾಣ ಇರುತ್ತೆ ಇದು ಡಾಗ್ಸ್ ಎಲ್ಲ. ಚಿಕ್ಕ ಮರಿ ಇದ್ದಾಗ ಅದಕ್ಕೆ ಹೋಗಬಾರ್ದು ಅಂತ ಕಲಿಸಿದ್ದು. ಇವಾಗ ಇಷ್ಟು ದೊಡ್ಡದಾಗಿದೆ, ಡೋರ್ ಓಪನ್ ಇಟ್ಟರೂ ಕೂಡ ಅದು ಪೂಜಾ ರೂಮ್ ಒಳಗೆ ಬರಲ್ಲ. ನಾವು ಯಾವ ಜಾಗದಲ್ಲಿ ಬರಬಾರ್ದು ಅಂತ ಅದಕ್ಕೆ ಕಲಿಸಿರ್ತೀವಿ ಆ ಜಾಗಕ್ಕೆ ಒಟ್ಟು ಬರಲ್ಲ ಅದು. ಅದಾದಮೇಲೆ ಇದು ನವರಾತ್ರಿ ಎಲ್ಲ ನಡೀತಾ ಇತ್ತಲ್ವ, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿನೇ ದೇವರಿಗೆ ನೈವೇದ್ಯ ಇಡೋದು ಅಲ್ವ, 21 ದಿನ ಇಡಬೇಕಾಗಿತ್ತು. ಸೊ ಅದಕ್ಕೆ ಹಿಂದಿನ ದಿನವೇ ಎಲ್ಲ ರೂಮ್ನ, ಪೂಜಾ ರೂಮ್ನ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಂದರೆ ಮಾರ್ನಿಂಗ್ ಹೆಲ್ಪ್ ಆಗಿಬಿಡುತ್ತೆ ಬೇಗ ಬೇಗ ನಾವು ದೀಪ ಎಲ್ಲ ಹಚ್ಕೊಳ್ಳೋದಕ್ಕೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಈಗ ಇದು ಎಲ್ಲ ಈ ಸರಿ ಗ್ರೋಸರೀಸ್ನ ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ. ಆಫರೆಲ್ಲ ಇತ್ತು. ಸೊ ಹಾಗಾಗಿ ಫ್ಲಿಪ್ಕಾರ್ಟಲ್ಲಿನೇ ಆರ್ಡ್ರ್ ಮಾಡಿದ್ದೆ. ಚೆನ್ನಾಗೇ ಇರುತ್ತೆ, ಕ್ವಾಲಿಟಿ ಇರುತ್ತೆ ಮತ್ತು ರೇಟ್ ಕೂಡ ನಮಗೆ ಹೊರಗಡೆಗಿಂತನೂ ಸ್ವಲ್ಪ ಕಡಿಮೆನೇ ಸಿಗುತ್ತೆ. ಹಾಗಾಗಿ ಮೋಸ್ಟ್ ಆಫ್ the time ನಾನು ಫ್ಲಿಪ್ಕಾರ್ಟಲ್ಲಿ ಈಗ ಮಿನಿಟ್ ಅಂತ ಬೇರೆ ಬಂದಿದೆ ಅಲ್ವಾ, ಕ್ವಿಕ್ಕಾಗಿ ಇವತ್ತು ಆರ್ಡ್ರ್ ಮಾಡಿದರೆ ಗ್ರೋಸರೀಸು ಇವತ್ತೇ ನಮಗೆ ಒಂದು 20 ನಿಮಿಷದಲ್ಲಿನೇ ಬಂದುಬಿಡುತ್ತೆ. ತುಂಬ ಕ್ವಿಕ್ಕಾಗಿ ಬರುತ್ತೆ. ಸಮ್ ಟೈಮ್ ಗ್ರೋಸರೀಸ್ ಅಂತ ಅದರಲ್ಲಿ ಹೋಗಿ ಆರ್ಡ್ರ್ ಮಾಡಿದರೆ ಅದು 2 ದಿನ ತೊಗೊಳುತ್ತೆ. ಬಟ್ ಕ್ವಿಕ್ ಅಥವಾ ಮಿನಿಟ್ ಅಂತ ಬಂದಿದೆ, ಅದರಲ್ಲಿ ಮಾಡಿದರೆ ಮಾಡಿ ಸ್ವಲ್ಪ ಹೊತ್ತಿಗೆ ಬಂದುಬಿಡುತ್ತೆ. ಸೊ ಅದರಲ್ಲಿ ಆಫರಲ್ಲಿ ಎಲ್ಲವನ್ನು ಆರ್ಡ್ರ್ ಮಾಡಿ ತೊಗೊಂಡಿದ್ದೆ. ಹಾಗೆ ಇನ್ನೊಂದು ಟಿಪ್ಸ್ ಏನು ಹೇಳಬೇಕಂದ್ರೆ, ಈಗ ಏನಾದರೂ ಗ್ರೋಸರೀಸು ಖಾಲಿ ಆಗ್ತಾ ಇರುತ್ತೆ ಅಲ್ವಾ, ಅಂದರೆ ಪೂರ್ತಿ ಖಾಲಿ ಆಗಬಾರ್ದು. ಬಾಕ್ಸಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಇದ್ದಿರುವಾಗಲೇ ನಾವು ಗ್ರೋಸರೀಸ್ನ ಅದಕ್ಕೆ ಹಾಕ್ಕೋಬೇಕು. ಇದು ಧನಿಯಾ ಸೀಡ್ಸ್ ಮಸಾಲೆ ಮಾಡ್ಕೊಳ್ಳೋದಕ್ಕೆ ತರಿಸ್ಕೊಂಡಿದ್ದೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ ಎತ್ತಿಟ್ಕೊಳ್ಬೇಕು. ಹಾಗಾಗಿ ಬಾಕ್ಸಿಗೆ ಹಾಕ್ಕೊಳ್ತಾ ಇಲ್ಲ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಸಾಲೆ ಮಾಡ್ಕೊಳ್ಳೋದು. ಅದಾದಮೇಲೆ ಏನೋ ಹೇಳ್ತಾ ಇದ್ನಲ್ವ, ಹಾಂ, ಮನೇಲಿ ಗ್ರೋಸರೀಸು ಖಾಲಿ ಆಗೋ ಮೊದಲೇ ನಾವು ಏನು ಮಾಡಬೇಕು ಅಂದರೆ ಗ್ರೋಸರೀಸ್ನ ಡಬ್ಬಿಗಳಿಗೆಲ್ಲ ತುಂಬಿಸ್ಕೋಬೇಕು. ಪೂರ್ತಿ ಎಲ್ಲ ಖಾಲಿ ಆಗೋವರೆಗೂ ಬಿಡಬಾರ್ದು ಅಂತೆ. ಆ ಥರ ಆದರೆ ಸಮ್ ಟೈಮ್ ಏನಾಗುತ್ತೆ, ಅದು ಖಾಲಿ ಆದರೆ ಆಗ್ತಾನೇ ಇರುತ್ತೆ, ಖಾಲಿ ಆಗುತ್ತೆ, ಬೇಗ ನಮಗೆ ತೊಗೊಳೋದಕ್ಕೆ ಆಗ್ತಾ ಇರಲ್ಲ, ಯಾವುದೋ ರೀಸನ್ನಿಂದ ಡಿಲೇ ಆಗ್ತಿರುತ್ತೆ. ಸೊ ಹಾಗಾಗಿ ಹಿರಿಯರು ಕೂಡ ಹೇಳ್ತಾಯಿದ್ರು, ಏನಾದರೂ ಬಾಕ್ಸಲ್ಲಿ ಅಥವಾ ಚೀಲದಲ್ಲಿ ಯೂಸ್ ಮಾಡ್ತಿದ್ರಲ್ವ ಅವಾಗೆಲ್ಲ, ಅದು ಖಾಲಿ ಆಗೋ ಮೊದಲೇ ನಾವೆಲ್ಲವನ್ನು ತರಿಸಿಟ್ಕೋಬೇಕು. ಮತ್ತು ಮನೆಗೆ ಏನೆಲ್ಲ ಬೇಕು ಗ್ರೋಸರೀಸ್ ಅನ್ನೋದನ್ನು ನಾವು ಒಂದು ಪೇಪರಲ್ಲಿ ಮೊದಲೇ ಲಿಸ್ಟ್ ಮಾಡಿ ಇಟ್ಕೋಬೇಕಂತೆ. ಸೊ ಆ ಲಿಸ್ಟ್ ಯಾವಾಗಲೂ ನಮ್ಮ ಮನೇಲಿ ಇರಬೇಕು. ಎಂಥದೇ ನಮಗೆ ಕಷ್ಟ ಇದೆ ಅಂತ ಅನಿಸಿದ್ರೂ ಕೂಡ ಗ್ರೋಸರೀಸ್ನ ಈ ರೇಷನ್ನ ತೊಗೊಳೋದಕ್ಕೆ ಯಾವತ್ತೂ ಕೊರತೆ ಆಗಲ್ಲ, ಆ ಥರ ಇರುತ್ತೆ. ಯಾವಾಗಲೂ ಒಂದು ಲಿಸ್ಟ್ ಮಾಡಿ ಇಡಬೇಕು, ಏನೆಲ್ಲ ತೊಗೊಳ್ಬೇಕು, ನಾರ್ಮಲಿ ಮಂತ್ಲಿ ಏನೆಲ್ಲ ಬೇಕು ಅನ್ನೋದು ಒಂದು 20 ಐಟಮ್ಸ್ ಅಂತೂ ಇರುತ್ತಲ್ವ, ಅದು ಲಿಸ್ಟ್ ಇದ್ಬಿಡಬೇಕು. ಹಾಗೆ ಮಾಡೋದ್ರಿಂದ ಗ್ರೋಸರೀಸ್ ತೊಗೊಳಕ್ಕೆ ನಮಗೆ ಕಷ್ಟ ಆಗ್ತಿದೆ, ದುಡ್ಡಿಂದು ಪ್ರಾಬ್ಲಮ್ ಇದೆ, ಆ ಥರ ಯಾವತ್ತೂ ಆಗಲ್ಲ. ಯಾವಾಗ್ಲೂ ಭಂಡಾರ ಭರ್ಪೂರ್ ಇರುತ್ತೆ ಅಂತ ಹೇಳ್ತಾರೆ ಮನೆಯಲ್ಲಿ. ಸೊ ಹಾಗಾಗಿ ಒಂದು ಲಿಸ್ಟಲ್ಲಿ ನೀವು ಬರೆದು ಕಿಚನಲ್ಲಿ ಇಟ್ಬಿಡಿ, ಏನೆಲ್ಲ ಮಂತ್ಲಿ ಮನೆಗೆ ಬೇಕಿರುತ್ತೆ ಅದನ್ನು ನಾವು ತೊಗೊಳ್ಳದೇ ಇದ್ದರೂ ಪರವಾಗಿಲ್ಲ, ಆ ಮಂತ್ ಸ್ಕಿಪ್ ಮಾಡಿದ್ರು ಕೆಲವೊಂದನ್ನು, ಬಟ್ ಬರೆದು ಇಡೋದ್ರಿಂದ ನಮ್ಗೆ ಯಾವತ್ತೂ ಕೊರತೆ ಆಗಲ್ವಂತೆ. ಹಾಗೆ ಡಬ್ಬಿಯಲ್ಲಿ ಕೂಡ ಪೂರ್ತಿ ಖಾಲಿ ಆಗೋ ಮೊದಲೇ ನಾವು ಹಾಕಬೇಕು. ಕ್ಲೀನ್ ಮಾಡ್ಕೊಳ್ಳುವಾಗೆಲ್ಲ ಖಾಲಿ ಮಾಡ್ತೀವಿ, ಅದು ಮ್ಯಾಟ್ರ್ ಬೇರೆ ಆಗುತ್ತೆ. ಬಟ್ ನಾವು ಇಂಟೆನ್ಷ್ನಲಿನೇ ಅದನ್ನು ಖಾಲಿ ಮಾಡಬಾರ್ದು. ಇನ್ನೇನು ಖಾಲಿ ಮುಗ್ದೋಗ್ತಿದೆ ಅನ್ನುವಾಗ ಗ್ರೋಸರೀಸ್ನ ತರಿಸ್ಕೊಂಡು ಅದನ್ನು ತುಂಬಿಸ್ಕೊಳ್ಳೋದ್ರಿಂದ ಅದು ಯಾವಾಗಲೂ ತುಂಬಿದ ಹಾಗೇ ಇರುತ್ತೆ ಹೊರತು ಎಂದೂ ಕಡಿಮೆ ಆಗಲ್ಲ, ಯಾವತ್ತೂ ತೊಂದರೆ ಬರಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಸೊ ಎಲ್ಲವನ್ನು ಇಲ್ಲಿ ಗ್ರೋಸರೀಸ್ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಯಾವ ಥರ ಆರ್ಗನೈಸ್ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ರಾಕ್ ಸಾಲ್ಟ್, ಪಿಂಕ್ ಸಾಲ್ಟ್ ಬರುತ್ತಲ್ವ, ಕಲ್ಲುಪ್ಪು, ಅದನ್ನು ತರಿಸ್ಕೊಂಡಿದ್ದೆ ಉಪ್ಪಿನಕಾಯಿಗೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತ. ಅದು ಇನ್ನೂ ಉಳಿದಿದೆ, ಅದನ್ನೇ ನಾನು ಇಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಕಲ್ಲು ಥರ ತುಂಬ ಹಾರ್ಡ್ ಅನ್ನಿಸ್ತಾ ಇತ್ತು, ಬಟ್ ಗ್ರೈಂಡ್ ಮಾಡಿಕೊಂಡಾಗ ಒಂದು 30 ಸೆಕೆಂಡಿಗೆ ಕಂಪ್ಲೀಟ್ ಪೌಡ್ರ್ ಆಗೋಯಿತು. ಇದು ಪಿಂಕ್ ಸಾಲ್ಟ್ ಆಗಿತ್ತು ನೋಡಿ. ಪೌಡ್ರ್ ಈ ಥರ ಮಾಡಿಕೊಂಡೆ, ಒಂದು 30 ಸೆಕೆಂಡ್ಗೆ ಚೆನ್ನಾಗಿ ಪೌಡ್ರ್ ಆಗೋಯಿತು. ಸೊ ಅದನ್ನು ಕೂಡ ಈಗ ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಮಾತ್ರ ಯಾವತ್ತೂ ಖಾಲಿ ಆಗೋದಕ್ಕೆ ಬಿಡಲೇಬಾರ್ದಂತೆ, ಡಬ್ಬಿಯಲ್ಲಿ ಒಂದೆರಡು ಸ್ಪೂನ್ ಆದರೂ ಉಪ್ಪು ಇರಲೇಬೇಕು ಅಂತ ಹೇಳ್ತಾರೆ. ಸೊ ಅದು ಇದ್ದಿರುವಾಗಲೇ ನಾನು ಎಲ್ಲವನ್ನು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆ, ಗರಂ ಮಸಾಲ ಪೌಡ್ರೆಲ್ಲ ಮನೇಲೇ ಮಾಡ್ಕೊಳ್ಳೋದಿತ್ತು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಮಸಾಲ ಐಟಮ್ ಕೂಡ ನಾನು ತರಿಸ್ಕೊಂಡಿದ್ದೆ. ನೋಡಿ, ಕಂಪ್ಲೀಟ್ ಎಲ್ಲವನ್ನು ಈ ಥರ ತುಂಬಿಸಿ ಎತ್ತಿ ಇಟ್ಕೊಂಡಿದ್ದೀನಿ. ಇದರಲ್ಲಿರೋ ಎಲ್ಲ ಡಬ್ಬಗಳು ಹೇಗೆ ಅಂದರೆ, ಯಾವುದನ್ನು ಸಪ್ರೇಟಾಗಿ ನಾನು ಖಾಲಿ ಬಾಕ್ಸನ್ನ ತೊಗೊಂಡಿಲ್ಲ ದುಡ್ಡು ಕೊಟ್ಟು. ಏನಾದರೂ ಐಟಮ್ಸ್ ತೊಗೊಂಡಾಗ ಅದ್ರ ಜೊತೆ ಫ್ರೀ ಬಂದಿದ್ದು ಅಥವಾ ತುಪ್ಪ ಎಲ್ಲ ತೊಗೊಳ್ತೀವಲ್ವ, ಅದರದ್ದೇ ಡಬ್ಬಿಗಳನ್ನೇ ಕ್ಲೀನ್ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಗ್ಲಾಸ್ ಬಾಟಲ್ ಮತ್ತು ಮೇಲ್ಗಡೆ ಬ್ಲೂ ಕ್ಯಾಪ್ ಇರೋದಿದೆ ಅಲ್ವ, ಅದು ಆ್ಯಕ್ಚುಲಿ ಎಲ್ಲದೂ ತುಪ್ಪದ್ದೇ ಬಾಟಲ್ಸು. ತುಂಬ ದಿನಗಳಿಂದ ತೊಗೊಳ್ತಾ ಇರ್ತೀವಲ್ವ, ನಮ್ಮ ಮನೇಲಿ ಸ್ವಲ್ಪ ತುಪ್ಪ ಜಾಸ್ತಿ ಯೂಸ್ ಮಾಡ್ತೀವಿ. 1-2 ಮಂತ್ಸ್ಗೆ ಒಂದು ಡಬ್ಬ ಅಂತೂ ಖಾಲಿ ಆಗ್ತಿರುತ್ತೆ. ಅದನ್ನೆಲ್ಲವನ್ನು ಕ್ಲೀನ್ ಮಾಡಿ ಈ ಥರ ಎತ್ತಿಟ್ಕೊಂಡಿದ್ದೆ. ಸೊ ಎಲ್ಲದು ಒಂದೇ ಸೇಮ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತಲ್ವ. ಇದು ಗ್ಲಾಸ್ ಬಾಟ್ಲಿತ್ತು, ಅದು ಎಲ್ಲ ಒಂದೇ ಸೇಮ್ ಚೆನ್ನಾಗಿತ್ತು. ಅದಾದಮೇಲೆ ಕೆಳಗಡೆ ಕೂಡ ಪ್ಲಾಸ್ಟಿಕ್ಕು, ಇದು ಎಲ್ಲವನ್ನು ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಖಾಲಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು, ಸಾರಿ ಅಕ್ಕಿ ಹಿಟ್ಟಲ್ಲ, ರಾಗಿ ಹಿಟ್ಟು ಮತ್ತು ಅಕ್ಕಿ, ಗೋಧಿ ಹಿಟ್ಟು ಎಲ್ಲದ್ರದ್ದು ಡಬ್ಬ ಆಗಿತ್ತದು. ಸೊ ಅದನ್ನೆಲ್ಲ ತೊಳಿಬೇಕಾಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಫಿಲ್ ಮಾಡೋಣ ಅಂತ ಖಾಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದಿಷ್ಟು ಸ್ಟೀಲಿನ ಡಬ್ಬಗಳು ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರುವಂಥ ಗ್ರೋಸರೀಸ್ ಪಾಕೆಟ್ಸು ಎಲ್ಲ ಏನಿರುತ್ತೆ ಅದನ್ನ ಹಾಗೆ ಹಿಂದ್ಗಡೆ ಮತ್ತು ಕೆಳಗೆ ಇನ್ನೂ ಜಾಗ ಇತ್ತು, ಎಲ್ಲ ಅಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಅದು ಎಲ್ಲ 1 ಲೀಟರ್ದು ಈ ಥರ ಬಾಕ್ಸ್ ಇರುತ್ತಲ್ವ, ಅದು ತುಂಬಿ ಉಳಿದ ಮೇಲೆ ಏನೆಲ್ಲ ಎಕ್ಸ್ಟ್ರಾ ಇರುತ್ತೆ ಅವುಗಳನ್ನ ಹಾಗೆ ಪಾಕೆಟ್ಗೆ ರಬ್ಬರೆಲ್ಲ ಹಾಕಿಬಿಟ್ಟು ಹಾಗೆ ಕೆಳಗೆ ಜಾಗ ಇದೆ ಎತ್ತಿ ಇಟ್ಕೊಂಡಿದ್ದೀನಿ. ಅದು ಪಾರ್ಲೇಜಿ ಬಿಸ್ಕೆಟ್ ನಮ್ಮ ನಾಯಿ ಮರಿಗೆ. ಅದಕ್ಕೆ ಡಾಗ್ದೇ ಬಿಸ್ಕೆಟ್ ಹಾಕಿದರೆ ತಿನ್ನಲ್ಲ, ಅದು ವಿಚಿತ್ರ ಇದೆ. ಡಾಗ್ ಫುಡ್ ಏನಿರುತ್ತೆ ಅದನ್ನು ಯಾವುದನ್ನು ತಿನ್ನಲ್ಲ. ಆಮೇಲೆ ಇದು ನೋಡಿ, ಕಿಚನ್ನಲ್ಲಿ ನಾನು ಏನಾದರೂ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರ್ತೀನಲ್ಲ, ಕುಕ್ಕಿಂಗ್ ಮಾಡಿದ್ದು ಅದು ಇದು, ಸೊ ಆ ಟೈಮಲ್ಲಿ ಚೆನ್ನಾಗಿ ಕಾಣಿಸ್ಬೇಕಲ್ಲ, ಈ ಥರ ಸೆಟ್ ಮಾಡ್ಕೊಂಡಿದ್ದೀನಿ. ಅದು ಮಸಾಲದು ಡಬ್ಬ 4, ಮತ್ತು ಪಕ್ಕದಲ್ಲಿ ಪ್ಲ್ಯಾಂಟ್ಸ್ ಇಟ್ಕೊಂಡಿದ್ದೀನಿ. ಬಂಬು ಪ್ಲ್ಯಾಂಟ್ ಬರುತ್ತೆ ಅಲ್ವಾ, ಸಾರಿ ಬಂಬು ಅಲ್ಲ, ಲಕ್ಕಿ ಪ್ಲ್ಯಾಂಟ್ ಅದು, ಲಕ್ಕಿ ಬಂಬು ಪ್ಲ್ಯಾಂಟ್, ಅದನ್ನು ಎತ್ತಿ ಇಟ್ಕೊಂಡಿದ್ದೀನಿ. ಆವಾಗ ನಿಮ್ಮ ಜೊತೆಗೆ ಏನಾದರೂ ನಾನು ಶೇರ್ ಮಾಡ್ತಾ ಇರ್ತೀನಲ್ವ ಕುಕ್ಕಿಂಗ್ ರೆಸಿಪೀಸು, ಆಗ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅಷ್ಟೇ ಸಿಂಪಲ್ಲಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಸರ್ಫೇಸ್ ಮೇಲೆ ನಾನು ಎಲ್ಲವನ್ನು ತುಂಬಿಸಿ ಇಟ್ಕೊಂಡ್ರೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಖಾಲಿ ಖಾಲಿ ಇದ್ರೇ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ನಾನು ಕಟ್ಟಿ ಮೇಲೆ ಯಾವುದನ್ನು ಎತ್ತಿಟ್ಕೊಳ್ಳಲ್ಲ, ಎಲ್ಲ ಕೆಳಗಡೆ ಎಲ್ಲೆಲ್ಲಿ ಜಾಗ ಹಿಡಿಸುತ್ತೆ ಅಲ್ಲಿ ಕೆಳಗಡೆ ಇಟ್ಬಿಡ್ತೀನಿ. ಹಾಗೆ ಪ್ಲೇಟ್ಸ್ ಎಲ್ಲ ಇಡೋದಕ್ಕೆ ಜಾಸ್ತಿ ಜಾಗ ಇಲ್ಲ ಇಲ್ಲಿ, ಹಾಗಾಗಿ ಸಪ್ರೇಟಾಗಿ ಸೈಡ್ ರ್ಯಾಕ್ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ಪೂನೆಲ್ಲ ಎತ್ತಿ ಇಟ್ಕೊಳ್ಳೋದಕ್ಕೆ ಇದರಲ್ಲಿನೇ ಇದು ಏನು ಹೇಳ್ತಾರಲ್ವ, ಒಳಗೇ ಸೆಲ್ಫ್ ಬಂದಿದೆ. ಸೊ ಅದರಲ್ಲಿ ಸ್ಪೂನ್ಸು, ನೈಫು, ಗ್ಲಾಸಸ್ಸು ಅಲ್ಲಿ ಇಟ್ಕೊಳ್ತೀನಿ. ಅದಾದಮೇಲೆ ಈವ್ನಿಂಗ್ ಇವತ್ತು ಅಕ್ಕಿ ಹಿಟ್ಟಿಂದು ಮೆಂತೆ ಕಡುಬು ಅಂತ ಮಾಡ್ತಾರಲ್ವ, ಅಂದರೆ ಮೆಂತೆ ಹಾಕಲ್ಲ ಹಿಟ್ಟಲ್ಲಿ, ನಾರ್ಮಲ್ ವೈಟ್ ಮುದ್ದೆ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನ ಅದರದ್ದು ಕಡುಬು ಮಾಡೋದು. ರೆಸಿಪಿ ಶೇರ್ ಮಾಡ್ತಾಯಿಲ್ಲ, ಹಾಗೆ ಏನು ಮಾಡಿದೆ ಅಂತ ಲಾಸ್ಟಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಅಕ್ಕಿ ಹಿಟ್ಟು ಎಲ್ಲ ಮುದ್ದೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದಾದಮೇಲೆ ಅದ್ರ ಜೊತೆಗೆ ಅಕ್ಕಿ ಕಡುಬುಗೆ ಚಟ್ನಿ ಮಾಡ್ತಾರೆ, ಇಲ್ಲ ಅಂದರೆ ಸಾಂಬಾರು ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ದಾಲ್ ಮಾಡಿಕೊಂಡು ಆ ಕಡುಬನ್ನ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಬೇಯಿಸೋದಕ್ಕಿಟ್ಟಿದ್ದೆ. ಅದು ಸಾಫ್ಟ್ ಆದ್ರೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಾಳು ಕಾಳು ಬೇಳೆ ಹಾಗೆ ಕಾಳು ಕಾಳು ಥರ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಅದನ್ನೇ ನೋಡ್ತಾ ಇದ್ದೆ. ವಿಸಿಲ್ಲು 4 ವಿಸಿಲ್ ಮಾಡ್ಕೊಂಡಿದ್ರು ಕೂಡ ಅದು ಯಾಕೋ ಅಷ್ಟು ಬೆಂದಿರಲಿಲ್ಲ. ಚೆಕ್ ಮಾಡಿಕೊಂಡು ಮತ್ತೆ ಒಂದು ಸರಿ ಅದನ್ನು ಇನ್ನೆರಡು ವಿಸಿಲ್ ಮಾಡಿಸ್ಕೊಂಡ್ರಾಯ್ತು ಅಂತ ಮತ್ತೆ ಇಡ್ತಾ ಇದ್ದೀನಿ.
ಅದು 2 ವಿಸಿಲ್ ಬಂದು ಆದಮೇಲೆ ಸಾಂಬಾರು ಮಾಡ್ಕೊಂಡಿದ್ದೆ ಮೆಂತ್ಯ ಸೊಪ್ಪಿಂದು. ಇದು ನೋಡಿ, ಈ ಥರ ನೀರು ಮತ್ತು ಸ್ವಲ್ಪ ತುಪ್ಪ ಹಾಕಿ ನೀರು ಬಿಸಿ ಮಾಡಿಕೊಂಡು ಅಕ್ಕಿ ಹಿಟ್ಟು ಹಾಕಿ ಈ ಥರ ಉದುರು ಉದುರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಆಮೇಲೆ ಅದನ್ನು ನಾದ್ಕೊಂಡು ಈ ಥರ ವೈಟ್ ಬಾಲ್ ಮಾಡ್ಕೊಂಡಿದ್ದೀನಿ, ರೌಂಡ್ ರೌಂಡಾಗಿ ಚಿಕ್ಕ ಚಿಕ್ಕದಾಗಿ. ಅದನ್ನು 10 ನಿಮಿಷ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ಟೀಮ್ ಆದಮೇಲೆ 10 ನಿಮಿಷ ಈ ಥರ ಮೆಂತ್ಯ ಸೊಪ್ಪಿಂದು ದಾಲ್ ಮಾಡಿಕೊಂಡು ಅದ್ರ ಜೊತೆ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಆದರೆ ಈ ಮುದ್ದೆ ಮಾಡ್ಕೊಳ್ಳುವಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಮಾಡಿಕೊಂಡ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಹಾಗೆಯೇ ಇದಕ್ಕೆ ಸಾಂಬಾರು ಹಾಕ್ಕೊಳ್ದೇ ಸ್ವಲ್ಪ ಅದಕ್ಕೆ ಡ್ರೈ ಆಗಿ ಒಗ್ಗರಣೆ ಕೊಟ್ಕೊಂಡು ಕಡುಬಿಗೆ, ಆಮೇಲೆ ಚಟ್ನಿ, ಟೊಮ್ಯಾಟೊ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಯಾವುದಾದ್ರೂ ಚಟ್ನಿಯನ್ನು ಮಾಡಿಕೊಂಡು ತಿನ್ಬೋದು. ಬ್ರೇಕ್ಫಾಸ್ಟ್ಗೆ ಚೆನ್ನಾಗಿರುತ್ತೆ. ನಾನು ಇದನ್ನು ಈವ್ನಿಂಗ್ ಊಟದ ಟೈಮಿಗೆ ಮಾಡಿದ್ದೆ. ನೋಡಿ, ಇಲ್ಲಿ ನಮ್ಮ ನಾಯಿ ಮರಿ ಎಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದೆ. ಈ ಥರ ಹತ್ತಿರ ಬಂದ್ವಿ ಅಂದರೆ ಈ ಥರ ಮಲಗುತ್ತೆ, ಮಸಾಜ್ ಮಾಡಿ ಮಸಾಜ್ ಮಾಡಿ ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಇನ್ನೂ ಸ್ವಲ್ಪ ಡೀಟೇಲಾಗಿ ಶೇರ್ ಮಾಡ್ತೀನಿ. ಈಗ ನಾನು ಅದ್ರ ಹತ್ತಿರ ಹೋಗಿದ್ದಕ್ಕೆ ಮಲಗಿದೆ, ಮಸಾಜ್ ಮಾಡಬೇಕು ಅಂತ ನೋಡಿ ಖುಷಿ ಬಾಲ ಎಲ್ಲ ಅಳ್ಳಾಡಿಸ್ತಾ ಇದೆ. ಹಿಂಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಸಾಜ್ ಮಾಡ್ತಾ ಇರಬೇಕು. ಆ ಥರ ನಾವು ಪ್ರೀತಿ ಮಾಡ್ದಂಗೆ ಅದಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇರಲ್ಲ, ಬರೀ ಪ್ರೀತಿಯಿಂದ ಮಾತಾಡ್ಸಿದ್ರೆ ಸಾಕು ಅಂತ ಕಾಯ್ತಿರುತ್ತೆ. ಕಾಲು ನೋವಾಗಿದೆ ಅನಿಸುತ್ತೆ ನೋಡಿ, ಮಸಾಜೆಲ್ಲ ಮಾಡಿಸ್ಕೊಳ್ಳುತ್ತೆ. ಅದೇ ಬಂದು ಕೇಳುತ್ತೆ, ಮಲ್ಕೊಳ್ಳುತ್ತೆ ಮಸಾಜ್ ಮಾಡಿ ಅಂತ. ಕೈ ಬಿಟ್ಟರೆ ಮತ್ತೆ ಸ್ವಲ್ಪ ಮಾಡಿ ಅಂತ ತೋರಿಸುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಅದಾದಮೇಲೆ ಇದು ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗೆ 4 ಗಂಟೆಗೆ ದೇವರಿಗೆ ನೈವೇದ್ಯ ಇಟ್ಟಿದ್ದು. ನವರಾತ್ರಿ ಇತ್ತಲ್ವ, 21 ದಿನ ನೈವೇದ್ಯ ಮಾಡಿದ್ದು. ನೋಡಿ, ಪಡ್ಡು ಮಾಡಿದ್ದೆ ಬೆಳಗ್ಗೆಗೆ ನೈವೇದ್ಯಗೆ ಅಂದ್ಬಿಟ್ಟು ಪಡ್ಡುನೂ ಇಟ್ಟಿದ್ದೆ, ಒಂದಿಷ್ಟು ಹಣ್ಣುಗಳನ್ನ ಇಟ್ಟಿದ್ದೆ. ಇಷ್ಟೇ ಆಗಿತ್ತು ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends, thanks for watching. Rangoli ನೋಡಿ, 2 ದಿನ ಅದೇ ರಂಗೋಲಿಯನ್ನೇ ಹಾಗೆ ಇಟ್ಟಿದ್ದೀನಿ.